ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಪತ್ತಿನ ಸಹಕಾರ ಸಂಘವು ಅತ್ಯಂತ ಲಾಭದಾಯಕವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಅರಳಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಬಿ ಪುಟ್ಟರಾಜು ಹೇಳಿದರು. ಬೇಲೂರು ತಾಲೂಕು ಅರಳಿಯ ವಿನಾಯಕ ಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪತ್ತಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂಘದ ಮೇಲಂತಸ್ತಿನಲ್ಲಿ ನೂತನ ಕಟ್ಟಡ, ಮೂರು ವಾಣಿಜ್ಯ ಮಳಿಗೆ ಹಾಗೂ ಕಚೇರಿಯಲ್ಲಿ ನಿರ್ಮಿಸಲಾಗಿದ್ದು, ಸೂಕ್ತ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂತೋಷ ನಗರದಲ್ಲಿರುವ ಖಾಲಿ ನಿವೇಶನದಲ್ಲಿ ಇಪ್ಪತ್ತು ಪಾಯಿಂಟ್ ಒಂಬತ್ತು ಲಕ್ಷ ರು ವೆಚ್ಚದಲ್ಲಿ ಮೂರು ಮನೆ ನಿರ್ಮಿಸಿದ್ದು, ಹನ್ನೆರಡು ಸಾವಿರ ಮಾಸಿಕ ಬಾಡಿಗೆ ರೂಪದಲ್ಲಿ ಆದಾಯ ಬರುತ್ತಿದೆ. ಗೋಣಿಚೀಲವನ್ನು ಪಾರದರ್ಶಕವಾಗಿ ಟೆಂಡರ್ ಮೂಲಕ ಮಾರಾಟ ಮಾಡಿಯೂ ಸಹ ಲಾಭ ಗಳಿಸಲಾಗಿದೆ. ನಮ್ಮ ಆಡಳಿತ ಮಂಡಳಿ ಅಧಿಕಾರದ ಚುಕ್ಕಾಣಿ ಹಿಡಿದ ಬಳಿಕ ಮೂರು ಕೋಟಿ ರು ಪಡೆಯಲಾಗುತ್ತಿದ್ದ ಬೆಳೆ ಸಾಲವನ್ನು ಐದು ಕೋಟಿ ರುಗೆ ಹೆಚ್ಚಿಸಲಾಗಿದೆ. ದಿವಂಗತ ಹೊನ್ನಾಚರ್ ಪ್ರಕರಣದಲ್ಲಿ ಅವರ ಕುಟುಂಬ ಸದಸ್ಯರಿಗೆ ನಲವತ್ತೈದು ಲಕ್ಷ ರುಗಳನ್ನು ಭರಿಸಿಕೊಂಡು ಪತ್ತಿನ ಐದು ಲಕ್ಷ ರು ಸೇರಿದಂತೆ ಒಟ್ಟು ಐವತ್ತು ಲಕ್ಷ ರುಗಳನ್ನು ಎಚ್ಡಿಸಿಸಿ ಬೇಲೂರು ಶಾಖೆಯಲ್ಲಿ ಎಫ್ಡಿ ಇಡಲಾಗಿದೆ. ಪಡಿತರ ವಿತರಣಾ ಕೇಂದ್ರಕ್ಕೆ ಶೀಟ್ ಹಾಕಿಸಿರುವುದು ಸೇರಿದಂತೆ ಗ್ರಾಹಕರಿಗೆ ಮೈಕ್ರೋ ಎಟಿಎಂ ವ್ಯವಸ್ಥೆ ಮಾಡಲಾಗಿದೆ. ಯಶಸ್ವಿನಿ ಯೋಜನೆ ಮೂಲಕ ರೈತರಿಗೆ ಅನುಕೂಲ ಕಲ್ಪಿಸಿ ಭದ್ರತೆ ದೃಷ್ಟಿಯಿಂದ ಸಂಘದ ಕಚೇರಿಗೆ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ನಿವ್ವಳ ಮೂವತ್ತೆರಡು ಲಕ್ಷ ಆದಾಯ ಬಂದಿದ್ದು, ಇದರಲ್ಲಿ ನಾನಾ ಕಾಮಗಾರಿಯನ್ನು ಯಶಸ್ವಿಯಾಗಿ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗರಾಜು ಎಂಎ ಮಾತನಾಡಿದರು.
ಏನು ನಮ್ಮ ಆಡಳಿತ ಮಂಡಳಿಯ ಒಟ್ಟಿಗೆ ತಗೊಂಡು ಡಿಪಿಎಂನ ಆಡಳಿತ ಇದು ತಗೊಂಡು ನಾನಾ ಕೇಸ್ ಎರಡ್ ಸಾವಿರದ ಐದು ಬಾಕಿ ಇತ್ತು. ಅದನ್ನ ಹಂತ ಹಂತವಾಗಿ ಮೇಲಾಧಿಕಾರಿಗಳನ್ನ ಜೊತೆ ಕೂರಿಸ್ಕೊಂಡು ಮಾತಾಡಿ ನಲವತ್ತೈದು ಲಕ್ಷ ರೂಪಾಯಿ ಕಳಿಸಿ, ಈಗ ಅದಕ್ಕೆ ನಮ್ಗೆ ಸಹಕಾರ ಸಂಘಕ್ಕೆ ಐದು ಲಕ್ಷ ರೂಪಾಯಿನ ಸೇರಿಸಿ ಡಿ ಸಿ ಸಿ ಬ್ಯಾಂಕ್ ಅದರಲ್ಲಿ ಎಫ್ ಡಿ ಮಾಡಿದ್ದೀವಿ. ಸುಮಾರು ನಮಗೆ ಗೋಣಿಚೀಲದಲ್ಲೇ ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ಇನ್ಕಮ್ ಇದೆ. ಸುಮಾರು ನಾವು.
ಈ ವೇಳೆ ಉಪಾಧ್ಯಕ್ಷೆ ಗೀತಾ ಮಂಜಯ್ಯ, ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗರಾಜು ಎಂಎ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚನ್ನಕೇಶವ ಜಿಎಚ್, ಎಚ್ಡಿಸಿಸಿ ಬ್ಯಾಂಕ್ ಪ್ರತಿನಿಧಿ ದಿನೇಶ್ ಎಂಜಿ, ಆಡಳಿತ ಮಂಡಳಿ ನಿರ್ದೇಶಕರು, ಸದಸ್ಯರು, ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Ranjith Kumar, K S T V forty six news Kannada, Arelli.
You are watching T V forty-six News Kannada.